ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Dear friend gajendra. ಸೊ ಸ್ನೇಹಿತರೆ, ಇವತ್ತು ನಾವು ಬಂದಿದ್ದೀವಿ ನಮ್ಮ ರಾಮನಗರ ಜಿಲ್ಲೆಯ ಅತ್ಯಂತ ಪ್ರಸಿದ್ಧ ಸ್ಥಳಗಳಲ್ಲೊಂದಾದ ರಾಮನಗರದ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ದೇವಸ್ಥಾನ ಬಂದು ರಾಮನಗರದಿಂದ 7 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ 57 ಕಿಲೋಮೀಟ್ರ್ ಆಗುತ್ತೆ, ಮೈಸೂರಿಂದ ಬಂದರೆ 100 ಕಿಲೋಮೀಟ್ರ್ ಆಗುತ್ತೆ. ಇದು ನ್ಯಾಷನಲ್ ಹೈವೇ, ರಾಮನಗರದ ನ್ಯಾಷನಲ್ ಹೈವೇ ಪಕ್ಕದಲ್ಲೇ ಇದೆ ದೇವಸ್ಥಾನ. ಸೊ ಬನ್ನಿ, ದೇವಸ್ಥಾನದ ಮುಂದೆ ಹೋಗಿ ತೋರಿಸ್ತೀನಿ. ಇದೇ ನಮ್ಮ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ನೋಡ್ತಾ ಇರ್ಬೋದು ಹೆಸರು ಹಾಕಿದೆ, ಶ್ರೀ ಕ್ಷೇತ್ರ ಕೆಂಗಲ್ ಅಯ್ಯನ ಗುಡಿ ಅಂತ. ಇದಕ್ಕೆ ಅಯ್ಯನ ಗುಡಿ ಅಂತ ಯಾಕೆ ಕರೀತಾರೆ, ಹಾಗೆಯೇ ಕೆಂಗಲ್ ಆಂಜನೇಯ ಸ್ವಾಮಿ ಅಂತ ಯಾಕೆ ಕರೀತಾರೆ ಅಂತಲೇ ಹೇಳ್ತೀನಿ. ನೋಡ್ತಾ ಇರ್ಬೋದು ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ. ಇವತ್ತು ನಾನು ದೀಪಾವಳಿ ಹಬ್ಬದ ಕೊನೆ ದಿವಸ, ಅಂದರೆ ಬಲಿ ಪಾಡ್ಯಮಿ ದಿವಸ ಬಂದಿದ್ದೀನಿ. ಫುಲ್ಲು ಜನ ನೋಡ್ತಾ ಇರ್ಬೋದು, ದರ್ಶನಕ್ಕೆ ಎಷ್ಟು ಜನ ನಿಂತಿದ್ದಾರೆ ಅಂತ. ಫುಲ್ಲೆಲ್ಲ ಬಂದು ಅಲ್ಲಿ ಒಳಗೋಗಿದ್ದಾರೆ. ಫುಲ್ಲು ಕ್ಯೂ ಇದೆ ಇವತ್ತಂತೂ. ಹಾಗೆ ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನೋಡ್ತಾ ಇರ್ಬೋದು ಇದೇ ದೇವಸ್ಥಾನದ ಮುಂದೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ಈಗ ನೀವು ನೋಡ್ತಾ ಇರ್ಬೋದು ಇದು ಬಲಭಾಗದ ಎಂಟ್ರೆನ್ಸ್ ಆಗಿದೆ. ಅವಾಗೆ ನಾವು ಬಂದಿದ್ದು ಎಡಭಾಗದ ಎಂಟ್ರೆನ್ಸಿಂದ. ನೋಡ್ತಾ ಇರ್ಬೋದು ನೀವು, ಇಲ್ಲಿ ಒಟ್ಟು 3 ಕಡೆ ಎಂಟ್ರೆನ್ಸ್ ಇದೆ. ಒಂದು ಬಲಭಾಗದ ಎಂಟ್ರೆನ್ಸ್, ಇನ್ನೊಂದು ಎಡಭಾಗದ ಎಂಟ್ರೆನ್ಸ್, ಇನ್ನೊಂದು ಮೇನ್ ಸ್ಟ್ರೈಟ್ ಎಂಟ್ರೆನ್ಸ್ ಇದೆ. ನೋಡ್ತಾ ಇರ್ಬೋದು ದೇವಸ್ಥಾನದ ಬಲಭಾಗದ ಸೈಡ್ ಎಷ್ಟು ಚೆನ್ನಾಗಿದೆ ಅಂತ. ನೋಡ್ತಾ ಇರ್ಬೋದು ನೀವು ದೇವಸ್ಥಾನದ್ದು ಬಲಭಾಗದ ಸೈಡಲ್ಲಿ ಇಲ್ಲಿ ರೂಮ್ಗಳಿದೆ, ಸ್ಟೇ ಆಗಕ್ಕೆ ಇಲ್ಲಿ ರೂಮ್ಗಳಿದೆ. ಹಾಗೆಯೇ ಸ್ನೇಹಿತರೆ, ಇಲ್ಲೆಲ್ಲ ಜಾಸ್ತಿ ಕೋತಿಗಳು, ಎಲ್ಲೆಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇರ್ತದೆ ಅಲ್ಲೆಲ್ಲ ಕೋತಿಗಳು ಇದ್ದೇ ಇರ್ತದೆ. ನೋಡ್ತಾ ಇರ್ಬೋದು ಅಲ್ಲೆಲ್ಲ ಕೋತಿಗಳಿದೆ. ಇದೇ ಸ್ನೇಹಿತರೆ ಇಲ್ಲಿಯ ಅಯ್ಯನ ಗುಡಿಯ ಯಾತ್ರಾ ನಿವಾಸ. ನೋಡ್ತಾ ಇರ್ಬೋದು. ಎದುರುಗಡೆ ನೀವು ನೋಡ್ತಾ ಇರ್ಬೋದು ಪೂಜೆ ಸಾಮಾನು, ಮಕ್ಕಳು ಆಟ ಸಾಮಾನು, ಕಡಲೆಪುರಿ ಎಲ್ಲ ಐಟಮ್ಸು ತಿನ್ನೋವೆಲ್ಲ ಸಿಗುತ್ತೆ. ಇಲ್ಲೊಂಥರ ಜಾತ್ರೆ ಥರ ಸ್ನೇಹಿತರೆ, ಯಾವಾಗಲೂ ಪ್ರತಿ ದಿವಸ ಇವೆಲ್ಲ ಇಲ್ಲಿ ಇದ್ದೇ ಇರುತ್ತೆ. ಎಲ್ಲ ಮಕ್ಕಳು ಆಟ ಆಡೋ ಆಟ ಸಾಮಾನುಗಳು ಹಾಗೆಯೇ ತಿಂಡಿಗಳು ಎಲ್ಲ ಇಲ್ಲಿ ಪ್ರತಿ ದಿವಸ ಇದ್ದೇ ಇರುತ್ತೆ. ಈಗ ನೀವು ನೋಡ್ತಾ ಇರೋದು ದೇವಸ್ಥಾನದ ಸ್ಟ್ರೈಟ್ ಎಂಟ್ರೆನ್ಸ್ ಆಗಿದೆ. ನೋಡ್ತಾ ಇರ್ಬೋದು ಮುಂದ್ಗಡೆನೆ ಗೋಪುರ ಇದೆ ನೋಡ್ತಾ ಇರ್ಬೋದು, ಹಾಗೇನೆ ಒಳಗಡೆನೆ ದೇವಸ್ಥಾನ ಇದೆ ನೋಡ್ತಾ ಇರ್ಬೋದು.
ಇದು ಈ ದೇವಸ್ಥಾನದ ಮೂರನೇ ಎಂಟ್ರೆನ್ಸ್ ಆಗಿದೆ. ಹಾಗೆಯೇ ಸ್ನೇಹಿತರೆ, ಈ ದೇವಸ್ಥಾನದಲ್ಲಿ ಒಳಗಡೆ ಎಲ್ಲ ವಿಡಿಯೋ ಮಾಡೋದಕ್ಕಾಗಲಿ ಫೋಟೋ ತೆಗೆಯೋದಕ್ಕಾಗಿ ಪರ್ಮಿಷನ್ ಇಲ್ಲ. ಆದ್ರಿಂದ ನಾನು ಆಂಜನೇಯ ಸ್ವಾಮಿ ಫೋಟೋವನ್ನು ಹಾಕಿರ್ತೀನಿ, ನೋಡ್ಕೊಳ್ಳಿ.
ಈ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನನ ಯಾಕೆ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಕರೀತಾರೆ ಅಂದರೆ, ಇಲ್ಲಿರುವಂಥ ಆಂಜನೇಯ ಸ್ವಾಮಿ ವಿಗ್ರಹ ಅದು ಉದ್ಭವ ಆಗಿರೋ ವಿಗ್ರಹ. ಆ ವಿಗ್ರಹ ಬಂದು ಸ್ನೇಹಿತರೆ ಕೆಂಪು ಕಲ್ಲಿನಲ್ಲಿ ಉದ್ಭವವಾಗಿದೆ. ಇಲ್ಲೆಲ್ಲ ಸುತ್ತಮುತ್ತ ಕೆಂಪು ಕಲ್ಲೇ ಜಾಸ್ತಿ. ಆದ್ದರಿಂದ ಈ ಆಂಜನೇಯ ಸ್ವಾಮಿ ದೇವಸ್ಥಾನ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಕರೀತಾರೆ. ಹಾಗೆ ಈ ದೇವಸ್ಥಾನ ಅಯ್ಯನ ಗುಡಿ ಅಂತ ಯಾಕೆ ಕರೀತಾರೆ ಅಂದರೆ, ಅಯ್ಯ ಅಂತ ಆಂಜನೇಯ ಸ್ವಾಮಿಗೂ ಕರೀತಾರೆ. ಆದ್ದರಿಂದ ಈ ದೇವಸ್ಥಾನ ಅಯ್ಯನ ಗುಡಿ ಅಂತಲೂ ಕರೀತಾರೆ. ಹಾಗೂ ಇಲ್ಲಿ ಸಂಕ್ರಾಂತಿ ಹಬ್ಬದ ಸಮಯದಲ್ಲಿ ಬಹಳ ದೊಡ್ಡ ದನಕರುಗಳ ಜಾತ್ರೆ ಆಗುತ್ತೆ. ಸುಮಾರು 25-30 ಸಾವಿರ ದನಕರುಗಳ ಜಾತ್ರೆ ಆಗುತ್ತೆ. ಆವಾಗ ಮಂಡ್ಯದಿಂದ ಬರೋ ಜನರೆಲ್ಲ ಈ ಆಂಜನೇಯ ಸ್ವಾಮಿನ ಅಯ್ಯ ಅಯ್ಯ ಅಂತ ಕರೀತಾರೆ. ಆವಾಗಿಂದನೂ ಈ ಸ್ವಾಮಿಗೆ ಅಯ್ಯನ ಗುಡಿ ಅಂತ ಕರೆಯೋದಕ್ಕೆ ಪ್ರಾರಂಭಿಸ್ತಾರೆ. ಹಾಗೆಯೇ ಸ್ನೇಹಿತರೆ, ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ಸೂರ್ಯನ ಕಿರಣ ನೇರವಾಗಿ ಬಂದು ಆಂಜನೇಯ ಸ್ವಾಮಿ ಪಾದಕ್ಕೆ ಇಳಿಬಿಡುತ್ತದೆ. ಅದು ಈ ದೇವಸ್ಥಾನದ ವಿಶೇಷವಾಗಿದೆ.
ಹಾಗೆಯೇ ಸ್ನೇಹಿತರೆ, ಇಲ್ಲಿರುವಂಥ ಆಂಜನೇಯ ಸ್ವಾಮಿ ವಿಗ್ರಹ ಸ್ವಯಂಭೂ, ಅಂದರೆ ಅದೇನೇ ಕಲ್ಲಿನಲ್ಲಿ ಉದ್ಭವವಾಗಿರೋದು. ಇಲ್ಲಿರುವಂಥ ಆಂಜನೇಯ ಸ್ವಾಮಿ ವಿಗ್ರಹ ಉದ್ಭವವಾದಾಗ ಮೊದಲು ಉತ್ತರ ದಿಕ್ಕಿಗೆ ಮುಖ ತಿರುಗಿರುತ್ತೆ. ಅಂದರೆ ಸ್ವಾಮಿಯ ಒಂದು ಭಾಗದ ಮುಖ ಕಲ್ಲಿನ ಒಳಗೆ ಅಂಟಿರುತ್ತೆ, ಇನ್ನೊಂದು ಭಾಗ ಈಚ ಕಡೆ ಕಾಣಿಸ್ತಿರುತ್ತೆ. ಮೊದಲು ಇದರ ವಿಗ್ರಹಕ್ಕೆ ಒಂದು ಬೆಳ್ಳಿಯ ಕಣ್ಣು, ಒಂದು ಬೆಳ್ಳಿಯ ಮೀಸೆ ಇಟ್ಟು ಅಲಂಕಾರ ಮಾಡ್ಬೋದಿತ್ತು. ಆದ್ರೆ ಸ್ನೇಹಿತರೆ, ಈ ವಿಗ್ರಹ ಈಗ ಮುಖ ತಿರುಗ್ತಾ ಬಂದಿದೆ. ಮೊದಲು ಈಶಾನ್ಯ ದಿಕ್ಕಿಗೆ ಬಂದಿದೆ, ಈಗ ನೇರವಾಗಿ ಬರ್ತಿದೆ. ಇನ್ನೊಂದು ಸ್ವಲ್ಪ ತಿರುಗಿದರೆ ಇಲ್ಲಿರುವಂತಹ ಆಂಜನೇಯ ಸ್ವಾಮಿಯ ವಿಗ್ರಹದ ಮುಖ ನೇರವಾಗಿ ಬರುತ್ತದೆ. ಈಗ ಇಲ್ಲಿರುವಂತಹ ಆಂಜನೇಯ ಸ್ವಾಮಿಗೆ ಎರಡು ಕಣ್ಣು, ಎರಡು ಮೀಸೆ ಇಕ್ಕಿ ಅಲಂಕಾರ ಮಾಡಬಹುದು. ಈ ರೀತಿಯಾಗಿ ಇಲ್ಲಿರುವಂತಹ ಆಂಜನೇಯ ಸ್ವಾಮಿಯ ಮುಖ ದಿನೇ ದಿನೇ ತಿರುಗ್ತಿದೆ. ಇದು ಈ ದೇವಸ್ಥಾನದ ವಿಶೇಷತೆ ಆಗಿದೆ. ಹಾಗೆಯೇ ಸ್ನೇಹಿತರೆ, ಇಲ್ಲಿ ಹೆಚ್ಚು ಕಲ್ಯಾಣೋತ್ಸವಗಳು ನಡೆಯುತ್ತೆ. ನಿಮಗೆ ಅನ್ಸ್ಬಹುದು, ಇಲ್ಲಿ ಇರೋದು ಆಂಜನೇಯ ಸ್ವಾಮಿ ಅಂದ್ರೆ ಬ್ರಹ್ಮಚಾರಿ ದೇವರಿರೋದು, ಕಲ್ಯಾಣೋತ್ಸವ ನಡೆಯೋಕೆ ಹೇಗೆ ಸಾಧ್ಯ ಅಂತ ನಿಮಗೆ ಅನ್ಸ್ಬಹುದು. ಇಲ್ಲಿ ಆಂಜನೇಯ ಸ್ವಾಮಿ ಜೊತೆಗೆ ವೆಂಕಟೇಶ್ವರ ಸ್ವಾಮಿ ವಿಗ್ರಹ, ಶ್ರೀದೇವಿ ಭೂದೇವಿ ತಾಯಿಯ ವಿಗ್ರಹ ಹಾಗೂ ಲಕ್ಷ್ಮೀ ವೆಂಕಟೇಶ್ವರ ದೇವರ ವಿಗ್ರಹಗಳಿದೆ. ಆ ದೇವರುಗಳಿಗೆ ಕಲ್ಯಾಣೋತ್ಸವ ಮಾಡಲಾಗುತ್ತದೆ. ಯಾರ್ಯಾರಿಗೆ ವಿವಾಹ ಆಗಿರೋದಿಲ್ವೋ ಅವರು ಇಲ್ಲಿಗೆ ಬಂದು ಕಲ್ಯಾಣೋತ್ಸವ ಮಾಡಿಸ್ತೀವಿ, ವಿವಾಹ ಆಗ್ಲಿ ಅಂತ ಹರಕೆ ಕಟ್ಕೊಂಡ್ರೆ ಅವರಿಗೆ ವಿವಾಹ ಆಗುತ್ತದೆ. ಹಾಗೇನೆ ಯಾರ್ಯಾರಿಗೆ ಮಕ್ಕಳಾಗಿರಲ್ವೋ ಅವರು ಇಲ್ಲಿ ಬಂದು ಮಗು ಆಗ್ಲಿ ಅಂತ ಹರಕೆ ಕಟ್ಕೊಂಡ್ರೆ ಮಗು ಆಗುತ್ತದೆ. ಅದೇ ರೀತಿಯಾಗಿ
ಸ್ನೇಹಿತರೆ, ನಮ್ಮ ಈಗಿನ ಕರ್ನಾಟಕ ರಾಜ್ಯದ ಎರಡನೇ ಮುಖ್ಯಮಂತ್ರಿಯಾಗಿದ್ದ ಶ್ರೀ ಕೆಂಗಲ್ ಹನುಮಂತಯ್ಯನವರ ತಂದೆ ತಾಯಿ ಅವರಿಗೆ ವಿವಾಹವಾಗಿ 13-14 ವರ್ಷವಾದರೂ ಮಕ್ಕಳಾಗಲಿದ್ದಾಗ ಇಲ್ಲಿ ಬಂದು ಆಂಜನೇಯ ಸ್ವಾಮಿ ತಾವು ಹರಕೆ ಕಟ್ಕೋತಾರಂತೆ. ಅದಾದ ನಂತರ ನಮ್ಮ ಕರ್ನಾಟಕದ ಎರಡನೇ ಮುಖ್ಯಮಂತ್ರಿಯಾದ ಶ್ರೀ ಕೆಂಗಲ್ ಹನುಮಂತಯ್ಯನವರು ಹುಡ್ತಾರೆ ಸ್ನೇಹಿತರೆ. ಆದ್ದರಿಂದ ಅವರಿಗೆ ಶ್ರೀ ಕೆಂಗಲ್ ಹನುಮಂತಯ್ಯ ಎಂದೇ ಹೆಸರಿಡುತ್ತಾರೆ.
ನಂತರ ಅವರು
ಕರ್ನಾಟಕದ ಎರಡನೇ ಮುಖ್ಯಮಂತ್ರಿ ಆಗ್ತಾರೆ, ರೈಲ್ವೆ ಮಿನಿಸ್ಟರ್ ಆಗ್ತಾರೆ, ಒಬ್ಬ ಸಾಧಕ ವ್ಯಕ್ತಿ ಆಗ್ತಾರೆ. ಅದಾದ ನಂತರ ಈ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಕೆಂಗಲ್ ಹನುಮಂತಯ್ಯನವರು ಅಭಿವೃದ್ಧಿಪಡಿಸ್ತಾರೆ. ಅವರು ಈಗೇನಾದ್ರು ಇದ್ದಿದ್ದರೆ ಈ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ನಮ್ಮ ಕರ್ನಾಟಕದ ಭೂಪಟದಲ್ಲಿ ಕಾಣುವಂತೆ ಮಾಡುತ್ತಿದ್ದರು. ಕೆಂಗಲ್ ಹನುಮಂತಯ್ಯನವರ ಸಮಾಧಿ ಈ ದೇವಸ್ಥಾನದ ಹಿಂಭಾಗದಲ್ಲೇ ಇದೆ, ಅದನ್ನು ತೋರಿಸ್ತೀನಿ ಬನ್ನಿ. ಹಾಗೆಯೇ ಸ್ನೇಹಿತರೆ, ಈ ದೇವಸ್ಥಾನದಲ್ಲಿ ದಾಸೋಹ ಸಹ ಇದೆ. ಇಲ್ಲಿ ಶನಿವಾರದ ಹೊತ್ತು ದಾಸೋಹನೂ ನಡೆಯುತ್ತೆ, ಅಲ್ಲಿಗೂ ಹೋಗೋಣ ಬನ್ನಿ. ಈ ಆಂಜನೇಯ ಸ್ವಾಮಿ ದೇವಸ್ಥಾನದ ಕಲ್ಯಾಣಿ ಇದೆ. ಈ ಕಲ್ಯಾಣಿಯ ಹೆಸರು ಪುಷ್ಕರಣಿ ಕಲ್ಯಾಣಿ ಅಂತ. ಈ ಕಲ್ಯಾಣಿ ಈಶಾನ್ಯ ದಿಕ್ಕಿನಲ್ಲಿ ಇರುವುದರಿಂದ, ಈ ದೇವಸ್ಥಾನ ವಾಸ್ತು ಪ್ರಕಾರದಲ್ಲಿ ಇರುವುದರಿಂದ ಇಲ್ಲಿರುವಂಥ ಆಂಜನೇಯ ಸ್ವಾಮಿಗೆ ಬಹಳ ಶಕ್ತಿ ಇದೆ. ನೀವು ನೋಡ್ತಾ ಇರ್ಬೋದು ಬಲಗಡೆ ಸೈಡಿಂದ ದೇವಸ್ಥಾನ ಹೆಂಗೆ ಕಾಣಿಸುತ್ತೆ ಅಂತ. ಮೇಲ್ಗಡೆ ಗೋಪುರ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಸಖತ್ತಾಗಿದೆ ದೇವಸ್ಥಾನ ಮಾತ್ರ, ದೊಡ್ಡದಾಗಿದೆ. ದೇವಸ್ಥಾನದ ಈ ಕಡೆ ಭಾಗದಲ್ಲಿ ವಿಶೇಷ ದರ್ಶನದ ಅವಕಾಶ ಇದೆ. ಒಬ್ರಿಗೆ 50 ರೂಪಾಯಿ ಚಾರ್ಜ್ ಮಾಡ್ತಾರೆ. ನೋಡ್ತಾ ಇರ್ಬೋದು, ಇಲ್ಲಿಂದ ಆರಾಮಾಗಿ ಒಳಗಡೆ ಡೈರೆಕ್ಟ್ ಗರ್ಭಗುಡಿ ತವೆ ಹೋಗ್ಬೋದು. ತೋರಿಸ್ತೀನಿ ಬನ್ನಿ. ಡೈರೆಕ್ಟ್ ಇಲ್ಲಿಂದ ಗರ್ಭಗುಡಿ ತವೆ ಹೋಗ್ಬೋದು. ಇದು ದೇವಸ್ಥಾನದ ಹಿಂಭಾಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲ ಒಂಥರ ಕುತ್ಕೊಳ್ಳೋಕ್ಕೆ ಜಾಗ ಮಾಡಿದ್ದಾರೆ. ಇಲ್ಲೆಲ್ಲ ಕೆಲವರು ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ನವಗ್ರಹ ಕಲ್ಲು ಇದೆ, ನೋಡ್ತಾ ಇರ್ಬೋದು. ನವಗ್ರಹಗಳು ಇದೆ. ಇಲ್ಲಿ ಎಲ್ಲ ಪ್ರದಕ್ಷಿಣೆ ಮಾಡ್ತಾರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ದೇವಸ್ಥಾನದ ಹಿಂಭಾಗ ಅಂತ. ಈ ದೇವಸ್ಥಾನವನ್ನು ಕಷ್ಟ ಪರಿಹಾರ ಆಗಲಿ ಅಂತ ಆಂಜನೇಯ ಸ್ವಾಮಿನ ನಂಬಿ 7 ಸುತ್ತು ಸುತ್ತಿದ್ರೆ ಕಷ್ಟ ಪರಿಹಾರ ಆಗುತ್ತೆ ಅಂತ ನಂಬಲಾಗಿದೆ. ಆಂಜನೇಯ ಸ್ವಾಮಿ ದೇವಸ್ಥಾನದ ಎಡಭಾಗದ ಸ್ಥಳವಾಗಿದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಹಿಂದ್ಗಡೆ ನವಗ್ರಹ ಕಲ್ಲು ಮತ್ತು ನಾಗರ ಕಲ್ಲುಗಳೆಲ್ಲ ಇದೆ. ಇದು ದೇವಸ್ಥಾನದ ಹಿಂಭಾಗ ನೋಡ್ತಾ ಇರ್ಬೋದು. ಹಿಂಭಾಗದಿಂದ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನೀವು ನೋಡ್ತಾ ಇರ್ಬೋದು, ದೇವಸ್ಥಾನದ ಪೂರ್ತಿ ಹಿಂಭಾಗ ಬಂದಿದ್ದೀವಿ. ನೋಡ್ತಾ ಇರ್ಬೋದು ಹಿಂಭಾಗದಿಂದ ಎಷ್ಟು ಚೆನ್ನಾಗಿ ವ್ಯೂ ಕಾಣಿಸ್ತಿದೆ ಅಂತ. ಹಾಗೆಯೇ ಸ್ನೇಹಿತರೆ, ಈ ಕಡೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಆಂಜನೇಯ ಸ್ವಾಮಿಯ ದೊಡ್ಡ ಗದೆಯನ್ನು ಮಾಡಿದ್ದಾರೆ. ಇದೇನು ಅಂದರೆ ಸ್ನೇಹಿತರೆ, ವಾಟರ್ ಟ್ಯಾಂಕ್ ಸ್ನೇಹಿತರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಡಿಸೈನ್ ಆಗಿ ವಾಟರ್ ಟ್ಯಾಂಕ್ನ ಎಷ್ಟು ಚೆನ್ನಾಗಿ ಗದೆ ಥರ ಮಾಡಿದ್ದಾರೆ, ಆಂಜನೇಯ ಸ್ವಾಮಿ ಗದೆ ಥರ. ನೋಡ್ತಾ ಇರ್ಬೋದು ಇದು ಎಷ್ಟು ಚೆನ್ನಾಗಿದೆ ಅಂತ. ಇದನ್ನು ನೀವು ನೋಡಬೇಕು ಅಂದರೆ ದೇವಸ್ಥಾನದ ಹಿಂಭಾಗಕ್ಕೆ ಬಂದರೆ, ಹಿಂಭಾಗದಲ್ಲಿ ಮೆಟ್ಲು ಹತ್ಕೊ ಬಂದರೆ ಇಲ್ಲಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ, ದೊಡ್ಡದು. ಹಾಗೆಯೇ ಸ್ನೇಹಿತರೆ, ಆ ಗದೆಯ ಹಿಂದೆ ನೀವು ನೋಡ್ತಾ ಇರ್ಬೋದು ಚೌಟ್ರಿ ಇದೆ. ಆ ಚೌಟ್ರಿ ಸ್ನೇಹಿತರೆ ಇಲ್ಲಿ ಮದುವೆ ಚೌಟ್ರಿ ಆಗಿದೆ. ನೋಡ್ತಾ ಇರ್ಬೋದು ನೀವು, ಯಾರ್ದೋ ಮದುವೆ ಇದೆ ಆಲ್ರೆಡಿ, ಅದಕ್ಕೆ ರೆಡಿ ಮಾಡ್ತಿದ್ದಾರೆ. ನೋಡ್ತಾ ಇರ್ಬೋದು. ಬನ್ನಿ ಆ ಕಡೆಯಿಂದ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಇದೇ ಕೆಂಗಲ್ನ ಮದುವೆ ಚೌಟ್ರಿ. ನೋಡ್ತಾ ಇರ್ಬೋದು, ಒಳಗೆಲ್ಲ ಡಿಸೈನ್ ಮಾಡಿದ್ದಾರೆ. ಯಾರ್ದೋ ಮದುವೆ ಇದೆ, ರೆಡಿ ಮಾಡ್ತಿದ್ದಾರೆ. ನೋಡ್ತಾ ಇರ್ಬೋದು, ಯಾರ್ದೋ ಮದುವೆ ಇದೆ, ರೆಡಿ ಆಗ್ತಿದೆ. ಈಗ ಬನ್ನಿ,
ಕೆಂಗಲ್ ಹನುಮಂತಯ್ಯನವರ ಸಮಾಧಿ ಹತ್ರ ಹೋಗೋಣ.
ನಾವೀಗ ಬಂದಿದ್ದೀವಿ ಕೆಂಗಲ್ ಹನುಮಂತಯ್ಯನವರ ಸಮಾಧಿ ಹತ್ರ. ಇದೇ ಕೆಂಗಲ್ ಹನುಮಂತಯ್ಯನವರ ಸಮಾಧಿ ನೋಡ್ತಾ ಇರ್ಬೋದು. ಬನ್ನಿ ಹತ್ರಕ್ಕೆ ಹೋಗಿ ತೋರಿಸ್ತೀನಿ. ಗೇಟ್ ಬೀಗ ಹಾಕಿದೆ, ಇಷ್ಟೇ ಹೋಗೋಕ್ಕಾಗೋದು. ನೋಡ್ತಾ ಇರ್ಬೋದು, ಇದೇ ಕೆಂಗಲ್ ಹನುಮಂತಯ್ಯನವರ ಸಮಾಧಿ ಅಲ್ಲಿದೆ. ನೋಡ್ತಾ ಇರ್ಬೋದು, ಇಲ್ಲೇ ಅವರ ಸಮಾಧಿ ಮಾಡಿರೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಸುತ್ತ. ಇದು ಇರೋದು ಸ್ನೇಹಿತರೆ ದೇವಸ್ಥಾನದ ಹಿಂಭಾಗದಲ್ಲೇ ಇದೆ. ನೋಡ್ತಾ ಇರ್ಬೋದು, ನಮ್ಮ ಕರ್ನಾಟಕದ ಎರಡನೇ ಮುಖ್ಯಮಂತ್ರಿಯಾಗಿದ್ದ ಕೆಂಗಲ್ ಹನುಮಂತಯ್ಯನವರ ಸಮಾಧಿ ಇದೇ ಆಗಿದೆ. ನೋಡ್ತಾ ಇರ್ಬೋದು, ಇಲ್ಲಿ ಗೇಟ್ ಬೀಗ ಹಾಕಿದ್ದಾರೆ ಸ್ನೇಹಿತರೆ, ಇಷ್ಟೇ ಹೋಗೋಕ್ಕಾಗೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಕೆಂಗಲ್ ಹನುಮಂತಯ್ಯನವರ ಬಗ್ಗೆ ಬರೆದಿದ್ದಾರೆ. ನೋಡ್ತಾ ಇರ್ಬೋದು.
ಈಗ ಬನ್ನಿ ನಾವು ದಾಸೋಹಕ್ಕೆ ಹೋಗೋಣ. ಸ್ನೇಹಿತರೆ, ಇಲ್ಲಿ ಜನ ಮುಡಿನೂ ಕೊಡ್ತಾರೆ, ನೋಡ್ತಾ ಇರ್ಬೋದು. ಇದನ್ನೇ ಮುಡಿ ಕೊಡುವಂಥ ಸ್ಥಳ ನೋಡ್ತಾ ಇರ್ಬೋದು. ಇದಿರೋದು ಸ್ನೇಹಿತರೆ ದೇವಸ್ಥಾನದ ಎಡಭಾಗದಲ್ಲಿದೆ, ನೋಡ್ತಾ ಇರ್ಬೋದು. ಇಲ್ಲೇ ಮುಡಿ ಕೊಡುವಂಥ ಸ್ಥಳ. ಈಗ ದಾಸೋಹಕ್ಕೆ ಬಂದಿದ್ದೀವಿ. ಈ ದಾಸೋಹ ಇರೋದು ನಾವು ಆವಾಗಲೇ ಬಂದ್ವಲ್ಲ, ಎಡಗಡೆ ಎಂಟ್ರೆನ್ಸಿಂದ ಪಕ್ಕದಲ್ಲೇ ಸ್ಟಾರ್ಟಿಂಗಲ್ಲೇ ಇದೆ, ನೋಡ್ತಾ ಇರ್ಬೋದು. ಇದೇನೆ ಕೆಂಗಲ್ ದೇವಸ್ಥಾನದ ದಾಸೋಹವಾಗಿದೆ. ಈಗ ನಾವು ದಾಸೋಹದ ಒಳಗಡೆ ಬಂದಿದ್ದೀವಿ, ನೋಡ್ತಾ ಇರ್ಬೋದು. ಇದೇ ದಾಸೋಹ. ನಾವು ಬರೋಷ್ಟರಲ್ಲಿ ಊಟ ಎಲ್ಲ ಖಾಲಿಯಾಗ್ಬಿಟ್ಟಿತ್ತು, ಬರೀ ಪಾಯಸ ಒಂದೇ ಇದ್ದಿದ್ದು, ಅದೇ ಹಾಕಿಸ್ಕೊಂಡು ತಿಂತಾಯಿದ್ದೀವಿ. ಪರವಾಗಿಲ್ಲ, ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ತಿನ್ನೋಣ ಬನ್ನಿ. ಸ್ನೇಹಿತರೆ, ಪ್ರಸಾದನ ತಿಂದು ಬಂದೆ, ಪ್ರಸಾದ ಖಾಲಿಯಾಗ್ಬಿಟ್ಟಿತ್ತು, ಪಾಯಸ ಒಂದೇ ಇದ್ದಿದ್ದು, ಪರವಾಗಿಲ್ಲ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆಯೇ ಈ ವಿಡಿಯೋನ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಹಾಗೆ ನಿಮ್ಗೆ ಇನ್ನೂ ಯಾವ್ಯಾವ ಥರ ವೀಡಿಯೋಗಳು ಬೇಕು ಅನ್ನೋದನ್ನ ಕಮೆಂಟ್ ಮಾಡೋದನ್ನು ಮರಿಬೇಡಿ. So thank you for watching.